ಮಮ್ಮಿ ಫೋನ್ ಕೊಡ, ಗೇಮ್ ಆಡ್ತೇನೆ.
ಏನ ಫೋನ್ ಬೇಕ? ಬಾಳ ಶಾನೆ ಅದಿ, ಬರೇ ಮೂರೊತ್ತು ಫೋನ್ ಕೊಡು ಫೋನ್ ಕೊಡು ಫೋನ್ ಕೊಡು. ಓದು ಬರೀ ಏನಿಲ್ಲ ನಿಂಗ. ಹಾ, ಓದ್ಕೋ ಹೋಗ.
ಸ್ವಲ್ಪ ಕೊಡು ಮಮ್ಮಿ ಫೋನ್.
ಸ್ವಲ್ಪ ಇಲ್ಲ ಜಾಸ್ತಿ ಇಲ್ಲ, ನಾಟಕ ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಓದ್ಕೋ ಹೋಗ್ರಿ, ಶಾಲೆ ಹೋಮ್ವರ್ಕ್ ಮಾಡೋಗ್ರಿ. 24 ತಾಸು ಫೋನ್ ಕೊಡ, ಗೇಮ್ ಮಾಡ್ತೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ ಅಂತ ನಿಂತು ಬಿಡ್ತಿರಲ್ಲ, ಕಣ್ ಹಾಳ್ ಮಾಡ್ಕೊಳಕ್ ನಿಂತೀರ ನೀವ? ಹಾ, ಎದ್ ನಡ್ರಿ, ಓದ್ಕೊ ನೋಡ್ರಿ.
ಮತ್ತ ಅನ್ನಕ್ಕ ಫೋನ್ ಕಟ್ಟಿ.
ಏನ ನಿಮ್ಮ ಅಣ್ಣ ಫೋನ್ ಯೂಸ್ ಮಾಡಾತನ? ಏ ಬಾಡ್ಯಾ, ಊರ್ ಬಾಡ್ಯಾ, ನಿಂಗ ಅಷ್ಟು ತಿಳಿಯಂಗಿಲ್ಲಣ್ಣ. ನಿನ್ ನೋಡಿ ಆ ಹುಡುಗ್ಯಾರ ಕೇಳತ್ತಾರ ಫೋನ್ ಕೊಡ್ಬೇ ಅಂತಂದ ಎದ್ದವನ ಹಾಸಿಗೆ ತೆಗೆದ್ ಹಂಗ ಮುಖ ತಕೊಳಾರ್ದ ಕುಂತಿಯಲ್ಲ ಹಾಳ್ಗಳೇ, ನಿಂಗ ಅಷ್ಟು ತಿಳಿಯಂಗಿಲ್ಲ. ಫೋನ್ ಎದಕ್ ಯೂಸ್ ಮಾಡಾತಿ ನೀನ? ಹಾಳಾಕಿಲ್ಲ ಹಾಳಾಕಿ ಹಿಂಗ ಮಾಡ್ಕೊಂತ ಹೊಂಟಿದ್ರ ನಿನ್ ನೋಡಿ ಅವು ಕಲ್ಯಾಕತ್ತಾವಲ್ಲಿ, ಬುದ್ಧಿ ಇಲ್ಲಿಟ್ಟಿ ನೀನ.
ಅಲ್ಲಿ ಬೇ, ನಾ ಹಿಡ್ಕೊಂಡ್ ಕುಂತಾಗ ಕಾಣ್ತೈತೇನ? ಅವ್ರು ನೋಡುವಾಗ ಕಾಣುದಿಲ್ಲ ನಿನಗ್ ಫೋನ್? ಒಂದ್ 5 ನಿಮಿಷ ನೋಡ್ತೇನೆ ತಗೋ, ಆಮೇಲೆ ಮುಖ ತಕೊಂಡ್ ನಾಷ್ಟಾ ಗಿಷ್ಟ ಮಾಡಿ ಓದ್ಕೊಂಡ್ ಕುಂದಿರ್ತೇನೆ ತಗೋಣ.
5 ನಿಮಿಷ ಬೇಡ, 10 ನಿಮಿಷ ಬೇಡಪ್ಪ. ಏನ ಸುಮ್ನ ಮುಚ್ಕೊಂಡ್ ಎದ್ದು ಹೋಗಿ ಮುಖ ತಕೊಂಡು ಓದ್ಕೊಂತ ಕುಂದ್ರ. ಏನ ಮುಂದಿನ ವಾರನ ಪೇಪರ್ ಅದಾವ ನೆನಪೈತಿಲ್ಲ ನಿನಗ? ಅಷ್ಟು ಅಷ್ಟು ಕಬಿಲ್ಲಾರ್ದ ಫೋನ್ ಯೂಸ್ ಮಾಡ್ಕೊಂತ ಕುಂತಿ ನೀನ. ಎದ್ದಾಳ ಸಾಕ.
ಬೇ, ನಾ ಹೇಳತ್ತೇನ್ ನೋಡಿ ನಿನಗ, ಒಂದ್ 5 ನಿಮಿಷ ನೋಡಿ ಆಮೇಲೆ ಮುಖ ಗಿಖ ತೊಳ್ಕೊಂಡ್ ಓದ್ಕೊಂಡ್ ಕುಂದಿರ್ತೇನೆ ಅಂತ ಹೇಳತ್ತೇನಿಲ್ಲ, ಎದಕ್ ತಿಳಿ ತಿನ್ನತ್ತಿ ಹೋಗ.
ತಲಿ ತಿನ್ನಾತಿ ನಾನು. ತಾಯಿ ಹೆಂಗ್ ಮಾತಾಡ್ಬೇಕು ನೋಡ್ಕೊಂಡ್ ಮಾತಾಡ್ಲಾ ನೀನ? ಈಗ ಗೊತ್ತಾಗಂಗಿಲ್ಲ ನಿಂಗ. ಮುಂದೆ ನಾ ಇಲ್ಲಾರ ಕಾಲ ಗೊತ್ತಾಕಿದ್ ನಿಂಗ. ನಮ್ಮ ಅವ್ವಾಗ ಹೆಂಗ್ ಮಾತಾಡಿದ್ನಲ್ಪ ನಾನು, ನನಗೆ ಬುದ್ಧಿ ಯಾರು ಹೇಳೋರಂತ ಅವಾಗ ಗೊತ್ತಾಕಿದ್ ನಿಂಗ. ನೀ ತಿಂತಿ ಮುಂದ, ನೀ ತಿಂತಿ ಅಂತ ಬ್ಯಾರೆದ ತಿಂತಿ ಅಂತಿನ. ಹೆಂಗ್ ಮಾತಾಡೋದಿಲ್ಲ ನೀನ? ತೂ ನಿನ್ನ ಓದ್ಕೋ ಹೋಗ್ಲಾ, ಫೋನ್ ಯೂಸ್ ಮಾಡ್ಬೇಡ ಅಂದ್ರ ತಲಿ ತಿನ್ನಾತಿನಂತಿ. ತೂ ನಿನ್ನ ಹೋಗಿ ಏನ್ರ ಮಾಡ್ಕೊಂಡು ಹಾಳ ಹೋಗ್ರ ಕಡೆ. ನನ್ನ ಮಗ ಇಂಥ ದೊಡ್ಡ ಮಾತಂತಾನಂತ ಅನ್ಕೊಂಡಿದ್ದಿಲ್ಲ ನಾನು. ಅದು ತಾಯಿ ಮನಸ್ಸು ಚುಚ್ಚುಂಗ. ಇವತ್ ಇವ ಅಂತಾನ, ನಾಳೆ ಆ ಸಣ್ಣ ಸಣ್ಣ ಹುಡುಗ್ಯಾರ ಅಂತಾರ ನನಗ. ಅಲ್ಲ ಏನಂದೆ ಅವಂಗ, ಫೋನ್ ಯೂಸ್ ಮಾಡಕ್ ಹೋಗ್ಬೇಡ ಅಂತ ಅಷ್ಟ ಅಂದೆ, ಅಷ್ಟು ಕೆಂತ ಮಾತು ಅಂದ್ಬಿಟ್ಟ ಅವ. ಇವತ್ತಿಂದ ಏನು ಅನ್ನಂಗಿಲ್ಪ ನಾ ಅವಂಗ. ಅಯ್ಯೋ
ಅವ್ವ ಬಾಬೆ, ತಪ್ಪಾತ್ ಬಾಬೆ.
ಇಲ್ಪ, ಇಲ್ಲ ಬರಂಗಿಲ್ಲ ನಾ. ಹೋಗ್ ನೀನ್ ಫೋನ್ ಯೂಸ್ ಮಾಡೋಗ, ನನಗೆ ಏನು ಅನ್ನಂಗಿಲ್ಲ. ಹೋಗ್ಬಿಡ್ ನೀ, ಬರಾಕ್ ಹೋಗ್ಬೇಡ ಇಲ್ಲಿ, ಹೋಗ.
ಇನ್ನೊಮ್ಮಿಂದ ಮಾತಾಡೋಂಗಿಲ್ಲ ಬಾಬೆ ಹಂಗ.
ಇಲ್ಲ ಇಲ್ಲ, ಬೇಡ ಬೇಡ, ಹೋಗ್ನಿ ನೀ.
ತಪ್ಪಾತ್ ಬೇ.
ಅಯ್ಯೋ ಬ್ಯಾಡಪ್ಪ, ನನಗಿದ್ರ ದೊಡ್ಡವಪ್ಪ ನೀನು, ನನಗಿದ್ರ ದೊಡ್ಡವ ನೀನು. ತಪ್ಪಾತ್ ಗಿಪ್ಪಾತ್ ಅಂತ ಏನ್ ಅನ್ನಕ್ ಹೋಗ್ಬೇಡ. ಹೋಗಿ ನೀ ಫೋನ್ ಯೂಸ್ ಮಾಡಿ ಏನಾರ ಬೇಡ, ಹಾಳಾಗ್ ಹೋಗಿ.
ಇಲ್ಲ ಬೇ,
ನಾ ಒಂದ್ ಮಾತ್ ಅನ್ನಂಗಿಲ್ಲ. ಅಂದೆ ಅಂದ್ರೆ ನನ್ನ ಬಾಯಿಗೆ ನಾನ ಏನ್ರ ಹೋಗ್ಲಿ ಬಿಡ ಕಡೆ, ಎದಕ್ ಬೇಕ
ತಪ್ಪಾತ್ ಬಾಬೆ, ಇನ್ನೊಮ್ಮಿಂದ ಮಾತಾಡಂಗಿಲ್ಲ ಬಾಬೆ, ಫೋನ್ ನೋಡಂಗಿಲ್ಲ ತಗೋ ಬೇ.
ನನಗ್ ಫೋನ್ ನೋಡ್ಬೇಡ ಅಂತ ಹೇಳಪ್ಪ. ಹೋಗ್ ನೋಡೋಗ ನೋಡೋಗ, ಏನು ತಪ್ಪಿಲ್ಲದ. ಫೋನ್ ನೋಡಿದ್ರೆ ಏನ್ ತಪ್ಪಿಲ್ಲ, ಹೋಗ್ ನೋಡ್ಕೋತ ಕುಂದ್ರ. ನಾ ನನ್ ತಪ್ಪದ, ಓದಕ್ ಹೋಗ್ಪಾ, ಓದ್ಕೋಗ, ಶಾನೆ ಆಗ್ಬೇಕಂತ ಅಂದೆ ಅಲ್ಲ, ನನ್ ತಪ್ಪದ. ಫೋನ್ ಯೂಸ್ ಮಾಡೋದು ಸರಿ ಅನ್ನಕತ್ತಿಲ್ಲ. ಹೋಗ್ ಫೋನ್ ಯೂಸ್ ಮಾಡ್ಕೋತ ಕುಂದ್ರ.
ಇಲ್ ತಗೋ ಬೇ, ಇನ್ನೊಮ್ಮಿಂದ ನೋಡಂಗಿಲ್ಲ ತಗೋ, ಹಂಗ್ಯಾಕ್ ಮಾಡತ್ತೀನಿ?
ಇಲ್ಲ ಇಲ್ಲ, ಬರಂಗಿಲ್ಲ ನಾ. ಮಸ್ಕ ಎಲ್ಲ ಹಚ್ಚಕ್ ಹೋಗ್ಬೇಡ, ಹೋಗ್ಬಿಡ್ ನೀ ಸುಮ್ನೆ. ನಿಮ್ ತಂಗ್ಯಾರಿಗೂ ಅದನ್ನ ಕಲಸ್ಬಿಡ್ ನೀನ್. ಏನ ಹೋಗ್, ಮೂರು ಮಂದಿ ನೋಡ್ಕೋತ ಕೂತ್ ಬಿಡೋಗ್ರಿ.
ಇಲ್ ತಗೋ ಬೇ, ಇನ್ನೊಮ್ಮಿಂದ ನೋಡಂಗಿಲ್ಲ ತಗೋ ಬೇ, ಫೋನ್ ತಪ್ಪಾತ್ ಬೇ.
ತಪ್ಪು ನಿಂದಾಗಿಲ್ಪ, ದೊಡ್ಡ ತಪ್ಪು ನನ್ನಾಗೈತಿ. ಫೋನ್ ಯೂಸ್ ಮಾಡಕ್ ಹೋಗ್ಬೇಡ ಅಂದಿಲ್ಲ, ಆ ತಪ್ಪು ನಂದಾಗೈತಿ, ಅಷ್ಟ ಮುಗೀತು.
ಒಂದ್ ಕೆಲ್ಸ ಮಾಡ್ಬೆ, ಫೋನ್ ನಿನ್ ಕಡೆನೇ ಇಟ್ಕೋ, ಶಾಲಿಂದ ಬಂದಾಗ ಒಂದ್ 5 ನಿಮಿಷ ಅಷ್ಟೇ ನೋಡಾಕ್ ಕೊಡ್ ನನಗ, ಮತ್ ಕೊಡಾಕ ಹೋಗ್ಬೇಡ. 24 ತಾಸು ಓದ್ಕೊಂಡ ಕುಂದಿರ್ತೇನೆ ನಾ ಮನ್ಯಾಗ, ಆತ?
ನಂಗ ಆಗಂಗಿಲ್ಪ ಈ ಮಾತು ಈಗ ಅಷ್ಟೇ ಇರ್ತೈತಿ. ಮತ್ ನಾಳಿಂದ ಹಾಸಿಗೆ ತೆಗೆದು ಫೋನ್ ಹಿಂಗ ಹಿಡ್ಕೊಂಡ್ ಕೂತ್ ಬಿಡ್ತೀನಿ. ಬಾಳ ಸಲ ಆಗೈತಿ ಹಿಂಗ. ಹೋಗ್ಬಿಡ್ನಿ, ಫೋನ್ ನೋಡ್ಕೊಂಡ್ ಕುಂದ್ರ. ನಿಂಗ್ ಇಷ್ಟ ಆಗಿದ್ ಕೆಲ್ಸನ ಹೇಳಾತೀನಿ ಹೋದಿಲ್ಲ.
ಇಲ್ ತಗೋಬೆ, ಇಲ್ ತಗೋಬೆ, ಫೋನ್ ನಿನ್ ಕಡೆನೇ ಇಟ್ಕೋಬೆ.
ಬ್ಯಾಡಪ್ಪ ನನಗ್ ಬೇಡ ತಗೋ. ನಿಮ್ಮಪ್ಪ ನಿನಗ್ ಕೊಡ್ಸಾನಲ್ಲ, ನೀನೇ ಇಟ್ಕೋ, ತಗೋ ತಗೋ.
ಬ್ಯಾಡ್ ತಗೋಬೆ.
ಬೇಡ, ತಗೊಂಡ್ ಹೋಗ್ಬಿಡ್ನಿ, ಹೋಗ ಹೋಗ.
ಬರುದಿಲ್ಲ ಅಲ್ಲಿ, ಬರುದಿಲ್ಲ ಅಲ್ಲಿ. ಅಪ್ಪನ ಕಿಸ್ದಾಗ ಇನ್ನೂ ರೊಕ್ಕ ತುಡು ಮಾಡಿದ್ದ ಅಪ್ಪ ಹೇಳ್ತೇನೆ ನೋಡ್ ನಾ ಇಷ್ಟೇ.
ಏ ತಡ್ಲಾ ತಡ್ಲಾ
ಏ ಬರಾಕ್ ಹೋಗ್ಬೇಡ ಹೋಗ್ ನೀ, ಬರಾಕ್ ಹೋಗ್ಬೇಡ ಹೋಗ.
ತಡ್ಲಾ, ಏ ಫೋನ್ ಕೊಡ್ಲಾ, ಸ್ವಲ್ಪ ಫೋನ್ ಕೊಡ್ಲಾ. ಇಲ್ಲಿ ತಂದಲ್ಲ ನನ್ನ ಮಗ ಶಾನೆ ಹೋದಿಲ್ಲ. ಇವತ್ತು ಶಾಲಿಗೆ ನಿಂಗ ತಾಲಿಪಟ್ಟಿ ಇಷ್ಟ ಹೋದಿಲ್ಲ, ತಾಲಿಪಟ್ಟಿ ಮಾಡ್ಕೊಟ್ ಕಳಿಸ್ತೇನಂತ. ನಿಮ್ಮ ಅಪ್ಪನ ಮುಂದೆ ಹೇಳಕ್ ಹೋಗ್ಬೇಡ.
ಆತ್ ತಗೋ,
ಹ್ಮ್ ಹ್ಮ್ ಬಾ ನಡಿ. ತಳಗಿನ ಮನೆ ಅಣ್ಣ ಜೋಡಿ ಕಳ್ಸಿದ್ದಾನು ನಿಮ್ ತಂಗ್ಯಾರಿಗೆ. ನೀ ಶಾಲೆಗೆ ಹೋಗ್ಬೇಕಾದ್ರೆ ಹಂಗ ಬಿಟ್ಟು ಹೋಗಿದ್ದಿಲ್ಲ.
ಚಲೋ ಮಾಡಿದ್ ತಗೋ. ಅನ್ನಾರ್ ಕೂಡ ಕಳ್ಸಿದ್ದೆ ನಾ ಇವತ್ತು ಶಾಲಿಗೆ ಹೊಂಟಿಲ್ಲ.
ಏನ ಶಾಲೆಗೆ ಹೊಂಟಿಲ್ಲ? ಈಗರ ಬುದ್ಧಿ ಹೇಳಿನಲ್ಲ, ಮತ್ತೆ ಎಲ್ಲಿಂದ ಬಂದಿದೆ ನಿನಗ? ಶಗಣಿ ಎಲ್ಲಿ ತುರ್ಕೊಂಡಿ ತಲ್ಯಾಗ?
ಇಲ್ಲ ಇಲ್ಲ, ನಾಳೆ ಹೋಕ್ಕೇನ ನಾ ಶಾಲಿಗೆ.
ಎದಕ್ ಹೋಗುದಿಲ್ಲ? ಸುಮ್ಮನೆ ಮುಚ್ಕೊಂಡ್ ಹೋಗ. ಮುಂದಿನ ವಾರನ ಪೇಪರ್ದಾಗಿಲ್ಲ ಅಂದ್ರೆ ಬ್ಯಾರೆನಾಕಿ ನೋಡು, ಪಟ್ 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 ಹೊಡಿತೀನಿ ನಿನಗ.
ಹೊಡಿತಿ ನನಗ್ ಹೊಡಿತಿ?
ಹಾ
ಪರಸ್ನಾಗಿಂದ ರೊಕ್ಕ ತುಡು ಮಾಡಿದ್ದ ಅಪ್ಪ ಅಂಗಡಿ ಹೇಳ್ತೇನೆ ನೋಡೆ.
ಇದೊಂದ್ ಹಿಡ್ಕೊಂಡ್ ನಿಂತು ಬಿಟ್ಟ ನೋಡಿ. ಆ ತಗೋಪ, ಏನ್ ಹೇಳಾಕ್ ಹೋಗ್ಬೇಡ ನಿಮ್ಮ ಅಪ್ಪನ್ ಮುಂದೆ. ನಾಳೆ ಹೊಕ್ಕಿ ಇಲ್ಲ, ಮುಂದಿನ ವಾರ ಪೇಪರ್ ಅದಾವ.
ಹೋಗ್ತೇನೆ ಹೋಗ್ತೇನೆ, ನಾಳೆ ಹೋಗ್ತೇನೆ.
ಇವತ್ತೊಂದಿನ ಮನ್ಯಾಗ ಓದ್ಕೋ.
ಹ್ಮ್
2 ದಿನ ಬಿಟ್ರ ಬಾಂಡೆ 2 ಬುಟ್ಟಿ ಹಾಕಾವ್ ನಡಿ. ಅಯ್ಯೋ ನೀರ ಖಾಲಿ ಆಗಲ್ಲ. ರಾಜು ಸ್ವಲ್ಪ ತಡ, ಬೋರ್ ಚಾಲು ಮಾಡಿ ಬರೋಪ್ಪ, ನೀರ್ ಖಾಲಿ ಆದ ಬಾಂಡೆ ತಿಕ್ಕಾಕಿಲ್ಲ.
ಥೂ, ಆಗುದಿಲ್ಲ ಬೇ ನಂಗೆ,
ಏನ ಒಂದ್ ಕೆಲ್ಸ ಮಾಡಂಗಿಲ್ಲಲ್ಲ ನೀನ, ಶಾಲಿನೂ ಬಿಟ್ಟು ಒಂದ್ರ ಕೆಲ್ಸ ಮಾಡಿ ಎಲ್ಲ ನಾನ ಮಾಡ್ಲೇನ? ಹೋಗ.
ಆಗುದಿಲ್ಲ ನನಗ. ನೀನ ಹೋಗಿ ಚಾಲು ಮಾಡಿ ಬರೋಗ.
ಇದನ್ನು ನಾನ ಮಾಡ್ಬೇಕ, ಅದನ್ನು ನಾನ ಮಾಡ್ಬೇಕಂದ್ರ ಏನ್ಲಾ ಮನುಷ್ಯ? ನಾನು ಹೋಗ್ ಚಾಲು ಮಾಡಿ ಬರೋಗ.
ಏ ಹೋಗ್ಬೇ, ಆಗುದಿಲ್ಲ ಹೋಗ ನಂಗ.
ಸರಿ ಬಾಳ ಮಾಡತ್ತೀನಿ ನಾ, ಮಾಡ್ತೀನಿ ನನಗ. ಎಲ್ಲಿ ತದ ಲಟ್ಟನ್? ಏನ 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 ಏನ್ ಏನ
ಅಪ್ಪನ್ ಪರಸ್ದಾಗಿಂದ ರೊಕ್ಕ ತುಡು ಮಾಡಿದ್ದ ಅಪ್ಪಾಗ ಹೇಳಿ.
ಬ್ಯಾಡ್ಲ, ನಿಮ್ಮ ಅಪ್ಪನ ಮುಂದೆ ಏನು ಹೇಳಾಕ್ ಹೋಗ್ಬೇಡ. ಇಲ್ಲ ಆರಾಮ್ ಕುಂದ್ರಲ್ಲ ನೀನ್. ನಾನ ಚಾಲು ಮಾಡಿ ಬರ್ತೇನಂತ ಬೋರ್ ಎಲ್ಲಾ ಬಾಂಡೆ ನಾನ ತಿಕ್ತೇನಂತ, ಎಲ್ಲ ನಾನ ಮಾಡ್ತೇನಂತ.
ಹಾ ಹೋಗ್ ಹೋಗಿ ಚಾಲು ಮಾಡಿ ಬರೋಗ.
ಕುಂದ್ರ ಇಲ್ಲ, ಆರಾಮ್ ಕುಂದ್ರ. ನನ್ನ ಮಗ ಬಿಟ್ಟಂಗ್ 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 ಬಾಳ ಮಾಡತಾನ. ಏನ್ ಹೇಳಿದ್ರು ಅಪ್ಪನ್ ಮುಂದೆ ಹೇಳ್ತೀನಿ, ಅಪ್ಪನ್ ಮುಂದೆ ಹೇಳ್ತೇನೆ ಅಂತ ನಂಗೆ ಹೆದರ್ಸಾತ ಬಿಟ್ಟಾನ. ಓದ್ಕೋ ಹೋಗ್ಲಾ ಅಂದ್ರೆ ಅಪ್ಪನ್ ಮುಂದೆ ಹೇಳ್ತೀನಿ, ಶಾಲಿಗೆ ಹೋಗ್ಲಾ ಅಂದ್ರೆ ಅಪ್ಪನ್ ಮುಂದೆ ಹೇಳ್ತೀನಿ. ನನಗೆ ಹೆದರ್ಸಾತ ಬಿಟ್ಟಾನವ. ಉಲ್ಟಾ ನನಗೆ ಹೆದರ್ಬೇಕವ, ಆದಾಗ ಅವಂಗ ನಾ ಹೆದರಾತ ಬಿಟ್ಟೀನಿ. ಹಿಂಗಾದ್ರ ಮುಗ್ದ ಹೋಗ್ತಿದಿ. ಪ್ರತಿಯೊಂದು ವಿಷಯಕ್ಕೂ ಹಿಂಗ ಮಾಡ್ತಾನವ. ಇವನ್ ನೋಡಿ ಹುಡುಗ್ಯಾರು ಕಲಿತಾರ. ಹಿಂಗಾಗಾಕ್ ಬಿಡಂಗಿಲ್ಲ ನಾ. ಹೆಂಗ್ರ ಏನಾರ ಆಗ್ಲಿ ಅದು ಧೈರ್ಯ ಮಾಡಿ ಇವ್ರ ಅಪ್ಪಾರ ಮುಂದೆ ಹೇಳ್ಬಿಡ್ತೀನಿ. ಹಾ ಹಾ ಹಲೋ ರೀ, ಆಫೀಸ್ ಮುಟ್ಟಿದ್ರಿ? ಹಾ ಚಲೋ ಆತ್ ಬಿಡ್ರಿ. ಹಾ ಡಬ್ಬಿ ಕಟ್ ಕಳ್ಸೀನಿ ನೋಡ್ರಿ. ಹಾ ಮಧ್ಯಾಹ್ನ ಊಟ ಮಾಡ್ರಿ. ಹಾ ಅದ ರೀ ಒಂದ್ ಮಾತು ಹೇಳ್ಬೇಕಿತ್ತು, ನೀವೇನ್ ಬೈಬ್ಯಾಡ್ರಿಪ್ಪ. ನಿನ್ನೆ ರಾತ್ರಿ ನೀವು ಮಕ್ಕೊಂಡಿದ್ರಿ, ನಿಮ್ಗೆ ರೊಕ್ಕ ಕೇಳ್ಬೇಕಂದ್ರ ಮತ್ ಮಕ್ಕೊಂಡ್ರ ಎದಕ್ಕೆ ಎಪ್ಸೋದ್ ಬಿಡ ಅಂತಂದು ನಿಮ್ ಕಿಶೆದಾಗ 200 ರೂಪಾಯಿ ತಕ್ಕೊಂಡಿದ್ದೆ ರೀ ಖರ್ಚಿಗೆ. ಹುಡುಗರಿಗೆ ಬಿಸ್ಕಿಟ್ ಬ್ರೆಡ್ ಎಲ್ಲ ಖಾಲಿ ಆಗಿದ್ದು ರೀ, ನಿಮ್ಗೆ ತಗೊಂಬ ಅಂದ್ರ ಆಫೀಸಿಂದ ಲೇಟ್ ಬರಾತಿದ್ರಲ್ಲ, ನಾನಾ ಅಂಗಡಿಗೆ ಹೋಗಿ ತಗೊಂಬಂದ್ರ ಆತಂತ ತಕ್ಕೊಂಡಿದ್ದೆ ರೀ. ಹಾ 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 ಇಲ್ಲಿ ತಗೋರಿ. ಹಾ ಆಯ್ತ್ರಿ, 200 ರೂಪಾಯಿ ತಕೊಂಡಿದ್ದೆ ರೀ. ಹಾ ಹಾ ಚೇಂಜ್ ಉಳಿದ್ರಿ, 20 ರೂಪಾಯಿ ಕೊಡ್ತೀನಂತ. ಹಾ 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 ಹಬ್ಬ ಏನ್ ಅನ್ಲೇ ಇಲ್ಲ ಇವ್ರು, ಹುಡುಗರಿಗೆಲ್ಲ ನಡೀತಿತ್ತು ಬಿಡು, ಅದಕ್ಕೆ ಯಾಕೆ ಇಷ್ಟ ಎದ್ರಾತಿ ಅಂದ್ರಿ ಇವ್ರು. ನಾವು ಸುಳ್ಳ ಪಳ ಹೆದ್ರಿದ್ದೆ, ಐತಿ ಇವ್ನು ಬಾಡೆ ಅಂದ ಐತಿ, ಶಾಲಿಗೆ ಹೋಗಂತೀನಿ ಈಗ ಹೋಗಂತ ನಿಮ್ಗೆ ಐತಿ ಇವಂಗ. ರಾಜು ರಾಜು ಮಸ್ತ್ ಫೋನ್ ಯೂಸ್ ಮಾಡತಿಪ್ಪ, ಶಾಲಿ ಬಿಟ್ಟಿ ಇವತ್ತ ಆರಾಮ್ ಅನ್ಸತ್ತಿರ್ಬೇಕಲ್ಲ. ಹಾ ಎದ್ದೇಳ ಬಾಡೆ, ಊರ್ ಬಾಡೆ, ಶಾಲಿ ಹೋಗ್ ನಡಿ.
ಅಯ್ಯ, ಏನಾತ ಬೇ ನಿಂಗೆ? ಏನಾತ? ಅಪ್ಪನ ಕಡೆ ಹೇಳ್ತಾವ ನೋಡ, ಅಪ್ಪನ ಕಿಸ್ದಾಗಿಂದ ರೊಕ್ಕ ತುಡು ಮಾಡಿದ್ದೆ.
ಹಾ ಅಪ್ಪನ್ ಮುಂದೆ ಐತಿ, ನಿಮ್ಮ ಅಪ್ಪನ್ ಮುಂದೆ ಅವ್ರ ಅಪ್ಪನ್ ಮುಂದೆ ನಾ ಯಾರಿಗೂ ಹೆದ್ರಂಗಿಲ್ಲ. ನಿಮ್ಮಪ್ಪ ಫೋನ್ ಹಚ್ಚಿ ಹೇಳಿದೆ ನಾ ಅಲ್ಲಿ ರೀ 200 ರೂಪಾಯಿ ತಕ್ಕೊಂಡಿದ್ದೆ ಅಂತಂದ. ನಿಮ್ಮಪ್ಪ ಏ ನಡೀತಿತ್ತು ಬಿಡು ಅಷ್ಟೇ ಹೆದರಾತಿ ಅಂದ ಗೊತ್ತನ. ನಡಿ ಮುಚ್ಕೊಂಡ್ ನಡಿ ಶಾಲಿಗೆ. ನನಗ ಹೆದರ್ಸ್ಕೋತಿ, ಹಾ ನಿಮ್ಮ ಅವ್ವಾಗ ಹೆದರ್ಸ್ಕೋತಿ, ಪಾಪ ಬಿಟ್ಟಂಗ್ ಬಿಟ್ಟಂಗ ಅಂತ ಅಂದ್ರೆ ನನಗ ಅಪ್ಪನ್ ಮುಂದೆ ಹೇಳ್ತೈತಿ, ಅಪ್ಪನ್ ಮುಂದೆ ಹೇಳ್ತೈತಿ.
ಹೋಗ್ತೇನೆ ಬೇ, ಹೋಗ್ತೇನೆ ಬೇ, ಹೋಗ್ತೇನೆ ಬೇ.
ನಡಿ ಬ್ಯಾಗ್ ತೊಂಬರು ನಡಿ ಶಾಲಿಗೆ. ನನಗ ಹೆದರ್ಸ್ತಾನ, ಫೋನ್ ಕೊಟ್ರ ನೋಡಿ ಇವತ್ತಿಂದ ನಿಂಗೆ ನಡಿ.